ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಆರ್ಟ್ ಗ್ಯಾಲರಿ ವತಿಯಿಂದ ಸಾಧಕರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ರಾಮಾನುಜ ರಸ್ತೆಯ ಬಳಿ ಇರುವ ಮೈಸೂರು ಆರ್ಟ್ ಗ್ಯಾಲರಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ವಿಶ್ರಾಂತ ಉಪನ್ಯಾಸಕರು ಮತ್ತು ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಿ ಜೆ ಉಷಾದೇವಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಶಾರದಾ ವಿಲಾಸ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ದೇವಿಕಾ ಅವರು ಉಪಸ್ಥಿತರಿದ್ದರು. ಮೈಸೂರು ಆರ್ಟ್ ಗ್ಯಾಲರಿಯ ಅಧ್ಯಕ್ಷರಾದ ಎಲ್ ಶಿವಲಿಂಗಪ್ಪ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವಿಶೇಷ ಆಹ್ವಾನಿತರಾಗಿ ಉಪನ್ಯಾಸಕರಾದ ಎನ್ ಧನಂಜಯ, ಲೇಖಕರಾದ ಶಿವಕುಮಾರ್, ಹಿರಿಯ ಸಾಹಿತಿ ಬಿ ಆರ್ ನಾಗರತ್ನ, ಕವಿಗಳಾದ ಜವರಾಜು ಭಾಗಿಯಾಗಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಡಾಕ್ಟರ್ ಜಮುನಾರಾಣಿ ಮಿರ್ಲೆ, ಪ್ರಧಾನ ಸಂಚಾಲಕರಾದ ಶ್ರೀಕಂಠಮೂರ್ತಿ, ಮನೋಹರ್, ಕಾವೇರಮ್ಮ, ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಸಂಗಪ್ಪನವರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಹಸಿವಾದರೆ ಭಿಕ್ಷಾನ್ನ. ಇದು ಅಷ್ಟೇ ನನ್ನನ್ನು ತುಂಬ ಕಾಡಿಸಿದಂತಹ ಪದ್ಯ. ಆಮೇಲೆ ಈ ಜರ್ನಿ ಒಳಗೆ ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಸಲ ಹಡಪದ ಅಪ್ಪಣ್ಣ ಲಿಂಗಮ್ಮನವರ ಒಂದು ವಾಚನವನ್ನು ವಚನವನ್ನ ದೂರದರ್ಶನದಲ್ಲಿ ವಿವರ ಕೊಡ್ತಾ ಇದ್ರು. ಹಡಪದ ಲಿಂಗಮ್ಮನ ಬಗ್ಗೆ ನನಗೆ ಅಷ್ಟು ಗಮನ ಹೋಗಿರ್ಲಿಲ್ಲ. ಆಮೇಲೆ ನಾನು ಬೇರೆ ಬೇರೆ ಇತರೆ ವಚನಕಾರ್ತಿಯನ್ನೆಲ್ಲ ಓದಕ್ ಪ್ರಾರಂಭ ಮಾಡಿದೆ. ಒಂದೇ ಒಂದು ಕವನ ಓದಿ ಮುಗಿಸ್ಬಿಡ್ತೀನಿ. ಕರಗವ ಸುಟ್ಟೆ, ಬರೀ ನಾಲ್ಕೇ ಲೈನು ನೋಡಿ ಅವಳು ಮಾತಾಡೋದು. ಹಡಪದ ಲಿಂಗಮ್ಮ ಅಂತ ನಿಮ್ಗೆ ಗೊತ್ತಿದೆ, ನಾನು ವಿವರ ಕೊಡಬೇಕಾಗಿಲ್ಲ. ಕರಗವ ಸುಟ್ಟೆ, ಕರಗ ಅಂತಂದ್ರೆ ಬೇರು, ಯಾವುದು ನಮ್ಮದೇ ಮರದ ಬೇರು, ನಾವೇನೋ ಬೆಳೆಸ್ಕೊಂಡಿದೀವಲ್ಲ ಮರವಾಗಿ, ಅದನ್ನು ಸುಟ್ಟಾಕ್ಬಿಡ್ತೀನಿ ಅಂತಿದ್ದಾಳೆ. ಆಮೇಲೆ ಕಂದಲವ ಹೊಡೆದೆ, ಕಂದಲ ಅಂದ್ರೆ ಸಂಗ್ರಹ, ನಮ್ಮಲ್ಲೆಲ್ಲ ಇದೆ ಅಲ್ವಾ, ಇದು ಜೋಪಾನಾಗಿ ಇಟ್ಕೋಬೇಕು, ಇದು ಇದು ಸಂಗ್ರಹ ಬುದ್ಧಿ, ಅಪರಿಗ್ರಹ ಅಂತೀವಲ್ಲ ಹಾಗೆ ಸಂಗ್ರಹವ ಹೊಡೆದೆ. ಮರನ ಮುರಿದೆ, ಮರ ಅಂತಂದ್ರೆ ಅತಿಯಾಗಿ ಹಚ್ಚಿಕೊಳ್ಳುವುದು, ಭಾವುಕವಾಗಿ ಇದು ನಂದು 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 ಅಂತ ಹಚ್ಕೊಂಡು ಮೋಹದಲ್ಲಿ ನರಳ್ತೀವಲ್ಲ ಅದು. ಮರನ ಮುರಿದೆ. ಬಣ್ಣವ ಹರಿದೆ, ಬಣ್ಣ ಅಂದ್ರೆ ಅಹಂಕಾರ, ಬಣ್ಣವ ಹರಿದೆ, ಅಹಂಕಾರವನ್ನು ನಾನು ಹರಿದಾಕ್ಬಿಟ್ಟೆ. ಭಿನ್ನ ಗಣ್ಣು ಕೆಟ್ಟಿತ್ತು. ಭಿನ್ನ ಗಣ್ಣು ಅಂದ್ರೆ ಏನರ್ಥ? ನಮ್ಮ ಕಣ್ಣು ಯಾವತ್ತೂ ಎಲ್ಲಿ ಆತ್ಮ ಪರಮಾತ್ಮ ಆ ಕಡೆಗೆ ಹೋಗ್ಬೇಕಾದ ಕಣ್ಣು ಸಂಸಾರದ ಮೋಹದಲ್ಲಿ ಸಿಕ್ಕಾಕೊಂಡಿರೋ ಭಿನ್ನ ಗಣ್ಣು ಇದೆ. ಅದಕ್ಕೆ ನಮಗೇನು ಅನ್ಸುತ್ತೆ, ಓಹ್ ಅದು ಚೆನ್ನಾಗಿದೆ ಅದು ತಗೋಬೇಕು, ಇದು ಚೆನ್ನಾಗಿದೆ ಇದು ತಗೋಬೇಕು, ಅವ್ರ ಹಂಗಿದ್ದಾರೆ ನಾನು ಹಿಂಗಿರ್ಬೇಕು ಅಂತ ಅನ್ಕೋತೀವಲ್ಲ, ಇವೆಲ್ಲ ಭಿನ್ನ ಗಣ್ಣು. ಈ ಭಿನ್ನ ಗಣ್ಣು ಕೆಟ್ಟಿತ್ತು.
ಜ್ಞಾನಗಣ್ಣಲ್ಲಿ ನಿಮ್ಮನೆ ನೋಡಿ, ಜ್ಞಾನದ ಕಣ್ಣು. ಜ್ಞಾನ ಅಂದರೆ ಅವಳು ಪಡ್ಕೊಂಡಂಥ ಒಂದು ಆಧ್ಯಾತ್ಮದ ಅನುಭವದ ಕಣ್ಣು. ಆ ಜ್ಞಾನಗಣ್ಣಲ್ಲಿ ನಿಮ್ಮನೆ ನೋಡಿ ಕೂಡಿ ಸುಖಿಯಾದನೆಯ ಅಪ್ಪಣ್ಣಪ್ರಿಯ ಶಿವ. ಸಿಪಾಯಿ ದಂಗೆ ಇದೆಯಲ್ಲ, ಏಯ್ಟೀನ್ ಫಿಫ್ಟಿ ಸೆವೆನ್, ಆ ಸಿಪಾಯಿ ದಂಗೆಯ ಕುರಿತ ಪರಿಸರದ ನಾಟಕಗಳು, ನರಗುಂದ ಬಂಡಾಯ ಇವೆಲ್ಲ ಸೇರಿಸ್ಕೊಂಡಿದ್ದೀನಿ ಅದರಲ್ಲಿ. ಈ ಥರ ನಾಟಕಗಳು ಈ ಥರ ನಾಟಕಗಳು ಈ ಡಿವಿಷನ್ಗೆ ಬರದೇ ಇರುವಂತಹ ಬೇರೆ ಬೇರೆ ಸಣ್ಣ ಪುಟ್ಟ ನಾಟಕಗಳು ಇವೆಲ್ಲ ಬರೆದು ಇದನ್ನು ಸಮೀಕ್ಷಿಸಿ ವಿಶ್ಲೇಷಿಸಿ ಈ ನಾಟಕಗಳ ಆಶಯ ಏನು, ಹೇಗೆ ಅಭಿವ್ಯಕ್ತಿಗೊಂಡಿದೆ ಸಾಹಿತ್ಯ ಕೃತಿಯಾಗಿ ಅನ್ನುವುದನ್ನು ನಾನು ಆಶಯ ಅಭಿವ್ಯಕ್ತಿ ಅನ್ನೋ ಚಾಪ್ಟರ್ ಹೇಳ್ಬಿಟ್ಟು ಆಮೇಲೆ ಅದನ್ನು ಮುಕ್ತಾಯ ಮಾಡಿದ್ದೀನಿ. ಈ ಪುಸ್ತಕದ ವಿಮರ್ಶೆಗಳು ನನ್ನ ಡೈರಿ ಒಳಗೆ ತುಂಬ ಇವೆ, ಎಲ್ಲ ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಶ್ಯಾಮಲೆಯ ಅತ್ಯುತ್ಸಾಹ, ನಿರಂತರ ದುಡಿಮೆ, ಬದುಕಿನ ಬಗೆಗಿನ ವಸ್ತುನಿಷ್ಠ ಧೋರಣೆ ನನ್ನಂಥವಳಿಗೆ ಸ್ಫೂರ್ತಿದಾಯಕ. ಇದು ನನ್ನ ಬದುಕಿನ ಊರೆಗೋಲಾಗಬೇಕು. ಎಷ್ಟೆಲ್ಲ ಕನಸುಗಳು ಪ್ರೀತಿಗಳು ಒಡೆದು ಹೋದರು ಮತ್ತೆ ಕಟ್ಟುವ ಸೃಷ್ಟಿಸುವ ಚೈತನ್ಯ ಮನುಷ್ಯ ಜೀವಕ್ಕಿದೆ. ನೋಡಿ, ಪಾಸಿಟಿವ್ ಇದೆ ನನ್ನಲ್ಲಿ, ಮನುಷ್ಯ ಜೀವಕ್ಕಿದೆ. ಖಾಲಿಯಾದ ಜಾಗದಲ್ಲಿ ಮತ್ತೊಂದು ಕೂತು ಕಾವು ಕೊಡುತ್ತದೆ. ಈ ಬದುಕು ಸಹನೀಯವಾಗುತ್ತದೆ. ನಾನು ಕೆಲವರಿಗಾದರೂ ಬೇಕಾದವಳಾದಾಗ ನನಗೆ ನೆಮ್ಮದಿ, ಸಾಂತ್ವನ ಗೈಯುತ್ತದೆ. ಬೆಳೆಸಿ ರಕ್ಷಿಸಿದ ಜನರು ಹಿಂಬದಿ ಇದ್ದಾರೆ. ಸ್ನೇಹ ವಿಶ್ವಾಸ ತೋರಿಸುವ ಪರಿಚಯಸ್ಥರು ಇದ್ದಾರೆ ಅಂತ ಹೇಳ್ತಾ ಕೊನೆಯಲ್ಲಿ ಮನುಷ್ಯ ಮನುಷ್ಯ ಸಂಬಂಧಗಳ ಜಾಡುತನ, ಗಟ್ಟಿತನಗಳ ದ್ವಂದ್ವ ಪರಿಚಯ ನಿಕಟವಾಗಿ ಆಗಿ ಹೋಯಿತು. ಅವೆಲ್ಲ ಹೇಳೋದು ಬೇಡ, ದ್ವಂದ್ವ ಟೊಳ್ಳು ಇವೆಲ್ಲ. ಇಷ್ಟೆಲ್ಲ ಅನುಭವಿಸಿಯೂ ಬದುಕು ನೂತನವೇ. ಇಷ್ಟೆಲ್ಲ ಅನುಭವಿಸಿಯೂ ಬದುಕು ನೂತನವೇ. ಅದರ ಚುಂಬಕ ಶಕ್ತಿ ಅಗಾಧವಾದದ್ದು. ಜೀವನ ಶ್ರದ್ಧೆ ನನ್ನಲ್ಲಿ ನಾಶವಾಗಬಾರದು. ನನ್ನ ಹೋರಾಟದ ಬದುಕು ನನ್ನ ಹೋರಾಟದ ಬದುಕು ಸೋತರು ಗೆಲುವಾಗಬೇಕು. ಪ್ರಯೋಗಕ್ಕೊಳಪಟ್ಟ ಬದುಕಿನಿಂದ ನಾನು ವಿಶೇಷ ಮಹಿಳೆ ಆಗಲೇಬೇಕು ಅಂತ ಬರ್ಕೊಂಡಿದ್ದೀನಿ ನೋಡಿ. ನಾವು ಎದುರಿಸುವಂಥ ಶಕ್ತಿ ಕಲ್ತ್ಕೋಬೇಕು ಅಂತ ನಮ್ಮ ತಂದೆ ಹೇಳೋರು. ನಮ್ಮ ತಂದೆಯಲ್ಲಿದ್ದಂತಹ ಚೈತನ್ಯ, ಅವರಲ್ಲಿದ್ದಂಥ ವೈಚಾರಿಕತೆ ನನ್ನಲ್ಲಿ ಮಡುಗಟ್ಟಿತ್ತು ಒಂಥರ. ಆಮೇಲೆ ಅದು ಮತ್ತೆ ಪಿ ಯು ಸಿ ಪಾಸ್ ಮಾಡಿಕೊಂಡೆ, ಟ್ಯೂಷನ್ ಸೇರಿಸಿದ್ರು ನಮ್ಮಪ್ಪ, ಪಾಸ್ ಮಾಡಿಕೊಂಡೆ. ಅಷ್ಟೊತ್ತು ನಮ್ಮ ತಂದೆಗೆ ಶಿವಮೊಗ್ಗಕ್ಕೆ ಟ್ರಾನ್ಸ್ಫರ್ ಆಯಿತು. ಶಿವಮೊಗ್ಗದಲ್ಲಿ ನನ್ನ ಬದುಕು ಬದಲಾಯಿತು. ಬಿ ಎ ಪ್ರಾರಂಭ ಮಾಡಿಕೊಂಡೆ. ನಾನು ಆರ್ಟ್ಸ್ ತಗೊಂಡ್ಬಿಟ್ಟೆ, ಲಿಟ್ರೇಚರ್ ನನ್ನನ್ನು ಹಿಡ್ಕೊಂಡ್ಬಿಡ್ತು, ಸಾಹಿತ್ಯ. ಆದರೆ ಅಲ್ಲಿ ಅಂತಹ ಗುರುಗಳು ಇದ್ದರು. ಪಕ್ಕದಲ್ಲೇ ಗೌರ್ಮೆಂಟ್ ಲೈಬ್ರರಿ ಇತ್ತು. ಸಂಗೀತ, ಸಾಹಿತ್ಯ ಎರಡೂ ನನ್ನ ಬದುಕನ್ನು ಆವರಿಸ್ಕೊಂಡ್ಬಿಡ್ತು. ಅದು ಎಷ್ಟು ಮಟ್ಟಿಗೆ ಅಂದರೆ, ನಾನು ಕುವೆಂಪು ಕಾದಂಬರಿಗಳ ಫಸ್ಟ್ ಓದಿದ ಕಾದಂಬರಿಗಳು ಶಿವರಾಮ್ ಕಾರಂತರು, ಮರಳಿ ಮಣ್ಣಿಗೆ ಕಾದಂಬರಿಗಳು, ಸಿಕ್ಕ ಕಾದಂಬರಿಗಳನ್ನೆಲ್ಲ ಓದ್ತಾ ಇದ್ದೆ. ಕುವೆಂಪು ಕಾದಂಬರಿಗಳನ್ನು ಓದಿದೆ. ಆಗಲೇ ನಾನು ಬಿ ಎನಲ್ಲೇ ಕುವೆಂಪು ಕಾದಂಬರ ಮನೆಮಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ ಇದ್ದು, ಎ ಎನ್ ಮೂರ್ತಿರಾವರ ದೇವರು ಅಂತ ಹೇಳುವಂಥ ಪುಸ್ತಕಗಳು, ಇಂಥವನ್ನೆಲ್ಲ ಓದ್ತಾ ಓದ್ತಾ ನನಗೆ ಏನಾಯಿತು, ನನ್ನ ಬಿಡುವಿನ ವೇಳೆ ಎಲ್ಲ ಬರೀ ಓದು.
ಹಂಗೆ ಓದ್ತಾ ಇದ್ದರಿಂದ ಏನಾಗ್ತಿತ್ತು, ನನಗೆ ಗೊತ್ತಿಲ್ಲದೆ ಇದ್ದಂಗೆ ನನ್ನ ಮನಸ್ಸು, ಅಳ್ಳಕಗೊಂಡಂತಹ ಮನಸ್ಸು ಗಟ್ಟಿ ಆಗ್ತಾ ಹೋಯಿತು. ಓಹೋ, ಇವರೆಲ್ಲ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಬದುಕನ್ನು ಹೇಗೂ ತಗೊಂಡು ಹೋಗ್ಬೋದು ಅನ್ನೋ ಭರವಸೆ, ಆತ್ಮವಿಶ್ವಾಸ ನನ್ನಲ್ಲಿ ಪ್ರಾರಂಭ ಆಯಿತು. ಒಂಥರ ಪ್ರತಿರೋಧದ ಪ್ರಜ್ಞೆ ನನ್ನಲ್ಲಿ ಹುಟ್ಟಿತು ಒಂಥರ. ಅದಕ್ಕೆ ಕಾರಣ ಆದದ್ದು ಏನು ಅಂದ್ರೆ, ಹೇಗೆ ತೊಡಗಿಸ್ಕೊಂಡು ತನ್ನ ವ್ಯಕ್ತಿತ್ವವನ್ನು ಅರಳಿಸ್ಕೊಳ್ತಾನೋ ಬೆಳೆಸ್ಕೊಳ್ತಾನೋ ಹಾಗೆ ಹೆಂಗಸಿನ ಬದುಕು ಆಗ್ಬೇಕು ಅನ್ನೋದು ನನ್ನ ಚಿಂತನೆ ಆಗಿತ್ತು. ನಮ್ಮ ಜೀವನದಲ್ಲೂ ಮದುವೆ ಒಂದು ಭಾಗ, ಅವಳ ವ್ಯಕ್ತಿತ್ವದಲ್ಲಿರುವಂತಹ ಹಲವಾರು ಸಂಗತಿಗಳು, ವಿಚಾರಗಳು, ಅವಳ ಆಯ್ಕೆಗಳು ಅವಳದೇ ಆಗ್ಬೇಕು ಅನ್ನುವ ಮನೋಭಾವ ಎಂ ಎ ಓದಿದ ಮೇಲೆ ಗಟ್ಟಿ ಆಯ್ತು ನನಗೆ. ಆಮೇಲೆ ಈಗ ಯಾವ ಮಟ್ಟಕ್ಕೆ ಬಂದಿದ್ದೀನಿ ಅಂದ್ರೆ, ಯಾವ ಇಸಮ್ಮು ಅಲ್ಲ, ಜೀವನವನ್ನ ನೋಡ್ಲಿಕ್ಕೆ ಬೇಕಾದ ಯಾವ ಇಸಮ್ಮು ಅಲ್ಲ. ಇಸಮ್ ಯಾವ್ದು ಅಂದ್ರೆ ನಮ್ಮೊಳಗೆ ಒಂದು ಇಸಮ್ ಇದೆ, ಅದು ಮಾನವ ಧರ್ಮದ ಇದು. ಅದು ನನಗೆ ಸಿಕ್ಕಿದ್ ಎಲ್ಲಿ ಅಂದ್ರೆ ಶರಣ ಧರ್ಮದಲ್ಲಿ. ಬೇರೆ ಧರ್ಮಗಳಲ್ಲೂ ಇರ್ಬೋದು, ಯಾಕಂದ್ರೆ ನಾನು ಶರಣ ಮಾರ್ಗದಲ್ಲಿ ಮನೆಯಲ್ಲಿ ಹುಟ್ಟಿದ್ರಿಂದ ನನಗೆ ಬಹಳ ಸುಲಭವಾಗಿ ಸಿಕ್ತು. ಇರುವುದರಿಂದ ನನ್ನ ವ್ಯಕ್ತಿತ್ವಕ್ಕೆ ಪುಷ್ಟಿಯಾದರೂ ದೊರೆಯುತ್ತದೆ. ಹಾಳು ಯೋಚನೆಗಳಿಂದ ಮುಕ್ತಿ ಪಡೆದು ಸಂಕುಚಿತ ಆವರಣವನ್ನು ಮೀರಿ ನನ್ನ ಬದುಕನ್ನು ವಿಸ್ತರಿಸಿಕೊಳ್ಳಬೇಕು. ಆಗ್ಲೇ ಇದು ತೊಂಬತ್ತ ಒಂದು ಇಸ್ವಿನಲ್ಲಿ ನನ್ನ ಯೋಚನಾ ಲಹರಿ ಹೀಗಿತ್ತು. ಆಮೇಲೆ ನೋಡಿ, ಶ್ಯಾಮಲಾ ಸಂಚಯ ಅಂತ ಹೇಳಿ ವಿಜಯಾದಪೆ ಸಂಪಾದಿಸಿದಂತ ಒಂದು ಪುಸ್ತಕ. ಯಾರ್ಯಾರು ಏನೇನ್ ಮಾಡ್ತಾರೆ ಆ ಪುಸ್ತಕ ತಗೊಂಡು ಓದೋ ಹ್ಯಾಬಿಟ್. ನಮ್ಮಲ್ಲಿ ಹೇಗೆ ದೀಪಾವಳಿಗೆ ಒಂದ್ ಸಾವಿರ ರೂಪಾಯಿ ಸೀರೆ ತಗೋಬೇಕು, ಲಕ್ಷ್ಮೀ ಪೂಜೆಗೆ ಒಂದ್ ಐದ್ ಸಾವಿರ ಸೀರೆ ತಗೋಬೇಕು ಅಂತ ಹೆಣ್ಮಕ್ಳಿಗೆ ಸಂಭ್ರಮಗಳು ಹೇಗಿರುತ್ತೋ ಅದೇ ಸಂಭ್ರಮ ನನಗೆ ಪುಸ್ತಕ ಓದೋದ್ರಲ್ಲಿ ಇತ್ತು. ಅದೇ ಪುಸ್ತಕ ಓದಿ ಮುಗಿಸಿದೆ ಶ್ಯಾಮಲಾ ಸಂಚಯ. ನಿನ್ನೆ ಹಿಡಿದ ಮಳೆ ಇಂದಿನ ತನಕ ಬಂದಿತ್ತು, ಸೈಕ್ಲೋನ್ ಎಫೆಕ್ಟ್ ಇಂದ. ಹೀಗಾಗಿ ಮನೆಯಲ್ಲಿ ಕುಳಿತು ಪುಸ್ತಕ ಓದುವುದರಲ್ಲೇ ಕಾಲ ಹಾಕಿದೆ. ಮನಸ್ಸಿಗೆ ಧೈರ್ಯ, ಸಾಂತ್ವನಗಳು ಓದಿ ಓದುತ್ತಿದ್ದಂತೆ ದೊರೆಯುತ್ತಿತ್ತು. ಶ್ಯಾಮಲಾ ಸಾಧಿಸಿದ ಬದುಕಿನಲ್ಲಿ ಒಂದಂಶವಾದರೂ ನಮ್ಮ ಬದುಕಿನಲ್ಲೂ ಸಾಧಿಸಲು ಸಾಧ್ಯವಿದೆ ಅನ್ನಿಸುತ್ತಿತ್ತು. ಅಂತರ್ಜಾತೀಯ ವಿವಾಹವಾಗಿ ಸಮಾಜದ ಕಹಿ ನುಡಿಗಳನ್ನ ನುಂಗಿ ಧೀಮಂತಳಾಗಿ ಜಯ ಕರ್ನಾಟಕ ಪತ್ರಿಕೆಯನ್ನು ಸಂಪಾದಿಸುತ್ತಾ ಜೀವನದ ಎಡರು ತೊಡರುಗಳನ್ನು ತನ್ನ ಅದಮ್ಯ ಉತ್ಸಾಹ ಕಾರ್ಯಶೀಲತೆಯಿಂದ ಗೆಲ್ಲುತ್ತಾ ಐವತ್ಮೂರರ ಹದಿ ವಯಸ್ಸಿನಲ್ಲೇ ಸತ್ತ ಶ್ಯಾಮಲಾದೇವಿಯ ಬಗ್ಗೆ ಮನಸ್ಸಿನಲ್ಲಿ ಕನಿಕರ ಉಂಟಾಗ್ತಿತ್ತು. ಹೀಗೆ ಸಾಧನೆ ಮಾಡಿದ ಹೆಣ್ಣು ಮಕ್ಕಳನ್ನ ನಾನು ನೆನೆಸ್ಕೊಂಡು ಅವ್ರ ಜೊತೆ ಭಾವನಾತ್ಮಕವಾಗಿ ಮಾತಾಡ್ತಾ ಇದ್ದೆ. ಅದರ ದುರ್ಪತಿ, ದ್ರೌಪದಿ, ಕಂತಿ, ಚಂದ್ರಿ ಮುಂತಾದ ಪಾತ್ರಗಳು ನಮ್ಮ ಮನಸ್ಸನ್ನು ಸೆಳೆಯುತ್ತದೆ. ಬದುಕಿನ ಪ್ರವಾಹದಲ್ಲಿ ಕೊಚ್ಚಿ ಹೋಗದೆ ಗಟ್ಟಿಯಾಗಿ ನಿಂತು ಜೀವಿಸಿದ ಆ ಜೀವಿಗಳ ಧೈರ್ಯ, ಮನೋಬಲಗಳು ನಮ್ಮಂಥವರಿಗೂ ಆದರ್ಶ. ಸ್ತ್ರೀ ಎಲ್ಲಿ ನೋವು ದುಃಖಗಳಿಗೆ ಸಿಲುಕುತ್ತಾಳೆ, ಅದನ್ನು ಹೇಗೆ ಸಮಾಜದ ವಿರುದ್ಧವಾದರೂ ಬಿಡಿಸಿಕೊಳ್ಳಬೇಕು ಎಂಬುದನ್ನು ತಮ್ಮ ಕಥೆಯಲ್ಲಿ ಸಮರ್ಥವಾಗಿ ಚಿತ್ರಿಸಿದ್ದಾರೆ.
ಹಂಗಂದ್ರೆ ಹೆಂಗೆ? ನಾವು ಹೆಣ್ಣಾಗಿ ಹುಟ್ಟಿದ ಮೇಲೆ ಪಾತ್ರೆ ತೊಳೆಯೋದು ತಪ್ಪಲ್ಲ, ಅಡುಗೆ ಮಾಡೋದು ತಪ್ಪಲ್ಲ, ಅದು ಆಗಲೇಬೇಕು. ಮೊದಲು ಇದನ್ನೆಲ್ಲ ಮಾಡಬೇಕು, ಆಮೇಲೆ ಓದು ಅಂದಾಗ, ಇಲ್ಲ ನಾನು ಸೋಬಕ್ಕ ಅಂತ ಕರೆಯುವೆ, ಇಲ್ಲ ಸೋಬಕ್ಕ ನಾನು ಪಾತ್ರೆ ತೊಳೆಯಕ್ಕ ಬಿಡಿ ನಾನು ಅಂತ ಅವರಿಗೆ ಸವಾಲು ಹಾಕ್ಬಿಟ್ಟಿದ್ದೆ. ಹಾಗಾಗಿ ನಂತರ ಏನಾಯಿತು, ನಾನು ನನಗೆ ಸ್ವಲ್ಪ ಒಂಥರ ಪರೀಕ್ಷಿಸೋ ದೃಷ್ಟಿ.
ಹಾಗೆ ಎಂದು ಶೀರ್ಷಿಕೆ. ಅವಳು ತೇಟು ಅಪ್ಪನ ಹಾಗೆ. ಹೇಗೆ ಮರೆಯಲಿ ಆ ಹಾಲ್ಗಲ್ಲದ ಮುಖವ, ಅವಳು ತೇಟು ನನ್ನ ಅಪ್ಪನ ಹಾಗೆ. ನನ್ನ ಅಪ್ಪ ಮತ್ತೆ ಹುಟ್ಟಿ ಬಂದನೇನೋ ಎನ್ನುವಂತೆ ಅವಳ ಮುಖ, ಕಣ್ಣು, ಹುಬ್ಬು, ಮೂಗು, ಕೆನ್ನೆ, ಗಲ್ಲ ಎಲ್ಲ ಅವಳು ತೇಟು ಅಪ್ಪನ ಹಾಗೆ. ಸಂಜೆಯ ಕತ್ತಲು ಆವರಿಸಿದ ಗಳಿಗೆಗೆ ಮನೆಗೆ ಮರಳಿದೆ. ನಿಧಾನಕ್ಕೆ ಅರ್ಧ ಬಾಗಿಲಷ್ಟೇ ತೆರೆದು ಇಣುಕಿ ಮಗಳೇ ಎಂದೆ. ನನ್ನ ಕೂಗಿಗೆ ಅವಳ ಉಲ್ಲಾಸದ ಕೇಕೆ ನನ್ನ ಮನೆಮಂದಿಯ ಸಂಭ್ರಮ ನೂರು ಮಡಿಯಾಗುತ್ತಿತ್ತು. ನನ್ನ ಇಳಿಗಾಲ ತನ್ನ ಇಳಿಗಾಲದಲ್ಲಿ ಹಾಸಿದ ಹಾಸಿಗೆ ಮನೆಯಲ್ಲಿ ಎಡಕ್ಕೆ ಬಲಕ್ಕೆ ಮಗ್ಗುಲು ಬದಲಿಸುತ್ತಾ ಕೆಲ ಗಳಿಗೆ ಬೆನ್ನಲ್ಲೇ ಮಲಗಿ ಸೂರು ಎಣಿಸುತ್ತಾ ಮೂಳೆ ಚಕ್ಕಳದಂತಿದ್ದ ಅಪ್ಪನಿಗೆ ನನ್ನದೇ ಗುನುಗು. ಕೊನೆಗೂ ಅಪ್ಪನ ಕನಸು ಈಡೇರಿಸಿದೆ ಅವನು ಕಾಲವಾದ ಮೇಲೆ. ಮನೆ ಮಂದಿಗೆಲ್ಲ ಅದೇ ಆಸೆ, ಅವನಿದ್ದಾಗಲೇ ಆಗಿದ್ದರೆ ಅವನೂ ನಿನಗೆ ಅರ್ಶಿಣದ ನೀರುವುದು ಒಂದೆರಡು ಅಕ್ಕಿ ಕಾಳು ಹಾಕ್ತಿದ್ದ. ಅಂತೂ ಒಂದು ಶುಭ ಗಳಿಗೆಗೆ ಬಂತು. ಮನೆ ತುಂಬಿಕೊಂಡಳು ನನ್ನಾಕೆ ಅಪ್ಪನ ಅಮು ಅನು ಅನುಪಸ್ಥಿತಿಯಲ್ಲಿ. ಅಕ್ಕರೊಂದಿಗೆ ತಂಗಿಯು, ಅಣ್ಣರೊಂದಿಗೆ ತಮ್ಮಂದಿರು, ಭಾವರೊಂದಿಗೆ ಬಾಮೈದನರು, ಅತ್ತಿಗೆಯರೊಂದಿಗೆ ನಾದಿನಿಯರು, ಮಕ್ಕಳೊಂದಿಗೆ ಮೊಮ್ಮಕ್ಕಳು, ನಮ್ಮನೆಯವರೊಂದಿಗೂ ನೆರೆಯವರು ಅವ್ವನೊಂದಿಗೆ ಕುಲು ಕುಲು ಮಾತಾಡುತ್ತಾ ಎದೆಬಾರ ಇಳಿಸತೊಡಗಿದರು. ವರ್ಷ ಒಪ್ಪತ್ತು ತುಂಬಿ ನನ್ನಾಕೆ ಹೆತ್ತಳು ಭೂಮಿ ತಾಯಿ ಚೊಚ್ಚಿಲ ಮಗಳನ್ನು. ಅದೆಂಥ ಮುಖ, ಅದೆಂಥ ಕಳೆ, ನೋಡಲು ಎರಡು ಕಣ್ಣು ಸಾಲದು. ಎಲ್ಲರ ಮಾತು ಒಂದೇ, ಎಲ್ಲ ನಿನ್ನ ಹಾಗೆ ನಾನೇ ಹೇಳಲಿ. ಉಕ್ಕಿ ಹರಿಯುತ್ತಿತ್ತು. ಹಗಲು ರಾತ್ರಿ ಬರುತ್ತಾ, ಸೂರ್ಯಚಂದ್ರ ಮುಳುಗೇಳುತ್ತಾ, ದಿನ ಕಳಿತಾ, ನನ್ನ ಮಗಳೂ ಅಂಬೆಗಾಲಿಡುತ್ತಾ, ತೇಟು ನನ್ನ ಅಪ್ಪನ ಹಾಗೆ ನನ್ನ ಕಣ್ಣಿಗೆ ಅಪ್ಪನೇ ಎದ್ದು ಬಂದು ಕಿಲ ಕಿಲ ನಗುತ್ತಾ ಇರುವನೇನೋ ಎನ್ನುವಂತೆ ಎದೆ ತುಂಬುತ್ತಾ ನನ್ನ ನನ್ನ ಮನೆಯ ನೂರೆಂಟು ನೋವುಗಳು ತೆಪ್ಪಗಾದದ್ದು ಬಿಟ್ಟು ಬೇರೇನಿತ್ತು. ಒಂದು ಸಿಹಿ ಕೇಕು ಕತ್ತರಿಸಿದ್ದು ಆಯಿತು. ಹೂಮಳೆ ಚೆಲ್ಲಿ ಘಮ್ಮನೆ ನಮ್ಮನೆ. ಮರುದಿನ ನನ್ನ ಕಣ್ಣ ಕಡಲಾಯಿತಲ್ಲ, ಯಾಕೆ ಹೋದೆ ಮಗಳೇ? ಪ್ರತಿ ರಾತ್ರಿ ಕಣ್ಣು ಮುಚ್ಚಿದಾಗ ತಪ್ಪದೆ ನನ್ನ ಕನಸಿನಲ್ಲಿ ಬರುವ ಅಪ್ಪ ಕೇಳುತ್ತಾನೆ, ಕೂಸು ಎಲ್ಲಪ್ಪ? ನಾನೇನು ಹೇಳಲಿ, ಅವಳು ತೇಟ ಅಪ್ಪನ ಹಾಗೆ.
ಬಳಕವಾಗಿದ್ದ ಮನಸ್ಸನ್ನ ಗಟ್ಟಿಗೊಳಿಸಿದ್ದು ಸಾಹಿತ್ಯ ಅಂತ ಹೇಳಿ.
ಹೌದು.
ಬಹುಶಃ ಸಾಹಿತ್ಯವನ್ನ ಜೀವನದ ಪ್ರತಿಬಿಂಬ ಅಂತಾನೆ ಹೇಳ್ತೀವಲ್ಲ, ಹಾಗಾಗಿ ನಿಮ್ಮ ಮಾತುಗಳು ಆ, ಎಲ್ಲರಿಗೂ ಕೂಡ ಅದು ಒಪ್ಪುವಂತ ಮಾತುಗಳೇನೆ. ಅಂದ್ರೆ ಆ, ಏನೊಂದು ನಮ್ಮ ಜರ್ನಿಯನ್ನು ಶುರು ಮಾಡಿದ್ದೀವಿ, ನಾನು ಲೇಖಕನಾಗನೋ ಶಿಕ್ಷಕನಾಗಿಯೋ ಅಥವಾ ವ್ಯಾಪಾರಿಯಾಗಿಯೋ ಎಲ್ಲರೂ ಕೂಡ ಸರಳವಾಗಿ ಅನುಸರಿಸಬೇಕಂತ ಮಾತುಗಳನ್ನ ನೀವು ಆಡಿದ್ದೀರಿ. ಹಾಗಾಗಿ ಮೊದಲು ನಿಮಗೆ ನಾನು ಅಭಿನಂದನೆ ಹೇಳ್ತೀನಿ. ಒಂದಷ್ಟು ವರ್ಷ ಕೆಲಸ ಮಾಡೋದ್ರಿಂದ ನಿಮ್ಮ ಸಂಶೋಧನಾ ಪ್ರಬಂಧ ಆ, ಕನ್ನಡದ ಐತಿಹಾಸಿಕ ನಾಟಕಗಳು ಅಂತ ಹೇಳಿ, ಆ, ಇದು ವಿಸ್ತಾರವಾದಂಥ ವಿಚಾರ, ತುಂಬಾ ದೊಡ್ಡದಾಗಿದೆ.
ಹಾಂ, ಹೌದು ಹೌದು ಸರ್. ಹೌದು ಹೌದು ಹೌದು.
ಹಾಗಾಗಿ ನನ್ನ ಕುತೂಹಲ, ಆ, ನಿಮ್ಮ ಆ ಪ್ರಬಂಧದಲ್ಲಿ ಏನೆಲ್ಲ ವಿಚಾರ ಚರ್ಚೆ ಮಾಡಿದ್ದೀರಿ ಅನ್ನುವಂಥದ್ದನ್ನ ಸಂಕ್ಷಿಪ್ತವಾಗಿ ಒಂದು ಎರಡು ನಿಮಿಷದಲ್ಲಿ ಹೇಳ್ಬೋದಾ ಅಂತ ಹೇಳಿ.
ಹ್ಞೂ. ಹಾಂ ಹಾಂ, ಖಂಡಿತ.